ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಯಾವ ಕುಮಾರಸ್ವಾಮಿ ನೀರ್ ಬರಲ್ಲ ಇದು ಬೋಗಸ್ ಅಂದಂತ ಆ ಯೋಜನೆ ಇವತ್ತು ನೀರ್ ಬರ್ತಾ ಇದೆ ಮಾಗಡಿಗೆ. ಕುಮಾರಸ್ವಾಮಿ ಬೋಗಸ್ ಅಂತಕ್ಕಂಥದ್ದನ್ನ ನಿಮ್ಮ ಮಾಧ್ಯಮದವರನ್ನೇ ಪ್ರಿಂಟ್ ಮಾಡಿದ್ದೀರ ಅದರಲ್ಲಿ ಪತ್ರಿಕೆನಲ್ಲಿ. ಅಂದ್ರೆ ಇಚ್ಛಾಶಕ್ತಿ ಪ್ರದರ್ಶನ ಆಗ್ಬೇಕು. ಒಬ್ಬ ರಾಜಕಾರಣಿಗೆ ಏನಾದ್ರೂ ಈ ಜಿಲ್ಲೆನಲ್ಲಿ ಕೆಲಸ ಆಯ್ತದೆ ಅಂತಂದ್ರೆ ಪ್ರಾಮಾಣಿಕವಾಗಿ ಹೇಳ್ತೀವಿ, ಅದು ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಇಂದ. ಇವತ್ತು ನನ್ನ ಕ್ಷೇತ್ರದಲ್ಲೇ 3 ಮೂಲಗಳಿಂದ ನೀರನ್ನ ತಗೋವಂತ ವ್ಯವಸ್ಥೆ ಆಗ್ತಾ ಇದೆ. ಎತ್ತಿನೊಳೆಯಿಂದನೂ ಈಗಾಗಲೇ ನಾವು ಕಾರ್ಯ ಶುರು ಮಾಡಿದ್ದೀವಿ. ಈ ಕಡೆ ಈ ಸತ್ಯಗಾಲದಿಂದ ಬರ್ತಕ್ಕಂಥ ವೈಜಗುಡ್ಡದಿಂದನೂ ಶುರು ಮಾಡಿದ್ದೀವಿ. ಈಗ ಶ್ರೀರಂಗದಿಂದನೂ ನಮ್ಗೆ ನೀರು ಬರ್ತಾ ಇದೆ. ದಯಮಾಡಿ ರೈತರುಗಳು ನಿಜವಾಗ್ಲೂ ನಿಜವಾದ ರೈತರು ಮಣ್ಣಿನ ಮಕ್ಕಳಾದ್ರೆ ಇದನ್ನ ಅರ್ಥ ಮಾಡ್ಕೋಬೇಕು. ನಾವು ಯಾರಿಗೆ ಬೆಂಬಲಿಸಿದ್ರೆ ನಮ್ಗೆ ಅನುಕೂಲ ಆಯ್ತದೆ ಈ ಜಿಲ್ಲೆಗೆ ಅಂತೇಳಿ ಆಲೋಚನೆ ಮಾಡ್ಬೇಕು. ಬರೀ ಬುಲ್ಡೆ ಹೊಡಿಯೋರ್ಗೆ, ಕಣ್ಣೀರ್ ಸುರ್ಸೋರ್ಗೆ, ಕತೆ ಹೇಳೋರ್ಗೆ ಹೇಳ್ಕೊಂಡು ಕೂತ್ಕೊಂಡ್ರೆ ನಮ್ ಜಿಲ್ಲೆ ಇವತ್ತು ಅಧೋಗತಿಗೆ ಈ ಸ್ಥಿತಿಲಿ ಐತೆ ಅಂತಂದ್ರೆ ಅದಕ್ಕೆ ನೇರವಾಗಿ ಕುಮಾರಸ್ವಾಮಿ ಅವರೇ ಕಾರಣ. 3 ಜನ ಜನತಾದಳದವ್ರನ್ನ ಗೆಲ್ಸೋರು ಇಲ್ಲಿ, ಕಾಂಗ್ರೆಸ್ನ ಗೆಲ್ಸ್ತಾನೆ ಇರ್ಲಿಲ್ಲ. ಏನಾಯ್ತು ಅದ್ರ ಪ್ರತಿಫಲ? ನಮ್ ಜನ ಇನ್ ಮುಂದೆನಾರು ಅರ್ಥ ಮಾಡ್ಕೋಬೇಕು ಅಂತ ಮನವಿ ಮಾಡ್ತೀನಿ. ನಮಗೆ ಕಣ್ಣೀರಾಗ್ಲಿ ಅಥವಾ ಬೇರೆ ಜಾತಿ ವ್ಯಾಮೋಹ ಆಗ್ಲಿ ನಮಗೆ ಬೇಕಾಗಿಲ್ಲ. ನಮ್ಮ ಜನಗಳ ಅಭಿವೃದ್ಧಿ ಬೇಕು. ನಮ್ಮ ಜನಗಳಿಗೆ ಬದುಕನ್ನು ಕಟ್ಕೊಡ್ತಕ್ಕಂಥ ರಾಜಕಾರಣಿಗಳು ಬೇಕು. ಇದನ್ನ ಬಿಡಬೇಕು ಇನ್ ಮುಂದಿನ ದಿವಸದಲ್ಲಾದ್ರೂ ನಮ್ಮ ಜನಗಳು ಅಂತ ನಾನು ಜನಗಳಲ್ಲಿ ಮನವಿ ಮಾಡ್ತೀನಿ. ಇವತ್ತೇನಾರ ಡಿಕೆ ಸುರೇಶ್ ಅವರು MP ಆಗಿದ್ದಿದ್ರೆ ಇವತ್ತು ಅದ್ರ ಕಥೆನೇ ಬೇರೆ ಇರ್ತಿತ್ತು. ಅಲ್ಲೂ ಮೋಸ ಮಾಡಿದ್ರು ನಮ್ಮ ಜನ. ಆದ್ರೂ ಡಿಕೆ ಸುರೇಶ್ ಅವ್ರು ಸುಮ್ಮನೆ ಕೂತಿಲ್ಲ. ಏನೇನು ಯಾವ ತಾಲೂಕಿಗೆ ನಾನು ಮಾತು ಕೊಟ್ಟಿದ್ದೀನಿ, ನಾನು ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಈಡೇರಿಸ್ತೀನಿ ಅಂತೇಳಿ ಎಲ್ಲ ಕಡೆ ಮಾಡ್ತಾವ್ರ ಕೆಲಸನ. ದಯಮಾಡಿ ನಮ್ಮ ಜನ ಇದನ್ನ ಅರ್ಥ ಮಾಡ್ಕೋಬೇಕು.